ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಜಾಜನಮುಗಳಿ ಶಿಕ್ಷಕ ಗುಲಾಬ್ ನಾಯಕ್ವಾಡ್ ಅವರಿಗೆ ಕನ್ಯಾಕುಮಾರಿಯಲ್ಲಿ ಸಾವಿತ್ರಿಬಾಯಿ ಫುಲೆ ಗ್ಲೋಬಲ್ ಡೈಮಂಡ್ ಡಿಗ್ನಿಟಿ ಅಚೀವರ್ಸ್ ಪ್ರಶಸ್ತಿ. ವೃತ್ತಿಯಲ್ಲಿ ಶಿಕ್ಷಕರಾಗಿರುವ ಗುಲಾಬ್ ನಾಯಕ್ವಾಡ್ ಅವರ ಏಪ್ರಿಲ್ ತಿಂಗಳಲ್ಲಿ ಕನ್ಯಾಕುಮಾರಿಯಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಆದರ್ಶ ಶಿಕ್ಷಕರಾಗಿ ಗೌರವಿಸಲ್ಪಟ್ಟಿದ್ದಾರೆ. ಸಂಸ್ಥೆಯ ಸಂಚಾಲಕ ಶ್ರೀ ಓಂ ಪ್ರಕಾಶ್ ನಿಮರಾಜ್ ಮಾತನಾಡಿ, ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ 50 ಮಂದಿಗೆ ಗಣ್ಯರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ದೇಶಾದ್ಯಂತ ಅನೇಕ ಸೆಲೆಬ್ರಿಟಿಗಳು ಪ್ರದರ್ಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದರು. ಅದರಲ್ಲಿ 50 ಮಂದಿ ನಮ್ಮ ಕ್ಷೇತ್ರದಿಂದ ಅತ್ಯುತ್ತಮ ಕೆಲಸಕ್ಕಾಗಿ ಆಯ್ಕೆಯಾಗಿದ್ದರು. ಈ ಪ್ರಶಸ್ತಿ ಪ್ರದರ್ಶನದಲ್ಲಿ ಅತ್ಯುತ್ತಮ ಕೆಲಸ ಮಾಡಿರುವ ಪ್ರಸಿದ್ಧ ವ್ಯಕ್ತಿಗಳನ್ನು ಸೇರಿಸಲಾಯಿತು. ಈ ಪ್ರಶಸ್ತಿ ಪ್ರದರ್ಶನಕ್ಕೆ ಕರ್ನಾಟಕದ ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಜಾಜನಮುಗಳಿ ಗ್ರಾಮದ ಶಿಕ್ಷಕ ಗುಲಾಬ್ ನಾಯಕವಾಡ್ ಅವರನ್ನು ಆಯ್ಕೆ ಮಾಡಿಸಲಾಯಿತು. ಆ ಬಗ್ಗೆ ಅವರ ಕುಟುಂಬದ ಎಲ್ಲ ಸ್ನೇಹಿತರು ಮತ್ತು ಹಾಗೂ ಶಾಲೆಯ ಪ್ರಾಂಶುಪಾಲರು ಶ್ರೀ ಮದನ್ ಮದಳೆ ಸರ್ ಮತ್ತು ಎಲ್ಲ ಸಹೋದ್ಯೋಗಿಗಳು, ಟೆಕ್ನಿಷಲ್ ಸರ್, ಬೀರಾಜಧರ್ sir, Jappa sir, Bharati madam, Aarti madam, ಸ್ನೇಹಿತರು, ಇನ್ನಿತರ ಟೋ ಮನೋಜಾಸ್ಮರ್ ಉಪಸ್ಥಿತರಿದ್ದರು, ಮ್ಯಾನೇಜರ್ ಉಪಸ್ಥಿತರಿದ್ದರು. ವರದಿ ಶಶೀಲಾ Pramod Lakshman Kamble, KJ news India.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.